ಉಷಪಾನ ಅಂತಲೂ ಹೇಳ್ತೀವಿ. ಉಷಪಾನ ಅಂತ ಹೇಳಿದ್ರೆ ಬೆಳಗ್ಗೆ ಹೊತ್ತು ಎದ್ದಿದ ತಕ್ಷಣ ಹಲ್ಲುಜ್ಜಿದಂಗೆ ನೀರು ಕುಡಿಯುವಂಥದ್ದು. ರಾತ್ರಿ ಹೊತ್ತು ಹಲ್ಲುಜ್ಜಿ ಅಂತ ಹೇಳ್ತೀವಿ. ಬೆಳಗ್ಗೆ ಎದ್ದಿದ ತಕ್ಷಣ ಉಷಪಾನ, ಅದು ಜಾಸ್ತಿ ನೀರು ಕುಡಿದಾಗ ಒಂದ ಜಾಸ್ತಿ ಬರುತ್ತೆ, ಯೂರಿನ್ ಜಾಸ್ತಿ ಬಂದಾಗ ನಮ್ಮಲ್ಲಿರುವಂಥ ಟಾಕ್ಸಿನ್ಸ್ ನಾವು ಖಾಲಿ ಆಗುತ್ತೆ.
ಹೊರಗಡೆ ಹೋಗ್ತು, ಹೊರಗಡೆ. ಕರೆಕ್ಟ್. ಹ್ಞೂ
ಎರಡನೇದು, ಆ ತಂಗಳನ್ನು ತಿಂದಾಗ ಏನು ಇದೆ ಅಂತ ಹೇಳಿದರೆ ಲ್ಯಾಕ್ಟೋಬ್ಯಾಸಿಲ್ಲೈ ಅಂತ ಹೇಳಿ ಪ್ರೋಬಯೋಟಿಕ್ ಬ್ಯಾಕ್ಟೀರಿಯಾ ಜಾಸ್ತಿ ಇರುತ್ತೆ sir. Pathogenic bacteria, probiotic bacteria ಅಂತೇಳಿ ಎರಡಿದೆ ನಮ್ಮ ಹೊಟ್ಟೆನಲ್ಲಿ. ಪ್ರೋಬಯೋಟಿಕ್ ಬ್ಯಾಕ್ಟೀರಿಯಾ ಅಂತ ಹೇಳಿದರೆ ರೋಗ ಕಡಿಮೆ ಮಾಡುವಂಥದ್ದು, ಪ್ಯಾಥೋಜೆನಿಕ್ ಬ್ಯಾಕ್ಟೀರಿಯಾ ಅಂದರೆ ರೋಗಕಾರಕ ಆಗುವಂಥದ್ದು, ರೋಗ ಬರೋಂಗೆ ಮಾಡುವಂಥದ್ದು. ಇವು ಯಾವಾಗ ಅದು ಸ್ಟಿಮ್ಯುಲೇಟ್ ಆಗ್ದಂಗೆ ಇರುತ್ತೋ ನಮ್ಮಲ್ಲಿ ಆ ಎಂಜೈಮ್ಸ್ ನಮ್ಗೆ ಬೇಕಾಗಿರುವಂಥ ಈ ಪ್ಯಾಂಕ್ರಿಯಾಸ್ನಿಂದ ಬರುವಂಥ ಇನ್ಸುಲಿನ್ ಏನಿದೆಯೋ ಅದು ಕ್ರಮಬದ್ಧೀಕರಣ ಆಗುತ್ತೆ.
ಓಕೆ ಓಕೆ
ಅದು ನಾನು ಹೇಳೋದೇ ಅಲ್ಲ, ಡಬ್ಲ್ಯೂ ಎಚ್ ಒ ರಿಸರ್ಚ್ ಕೊಟ್ಟಿದೆ.
ಓಕೆ ಓಕೆ
ವಿಶ್ವಾದ್ಯಂತ ನಮ್ಮ ಒಂದು ಆಹಾರ ಪದ್ಧತಿ, ನಮ್ಮ ಇಂಡಿಯನ್ ಬ ಇಂಡಿಜಿನಿಯಸ್ ಫುಡ್, ಅದು ನಮ್ಮ ನಮ್ಗೆ ಬಿಟ್ಟು ಬೇರೆ ಯಾರಿಗೂ ದೇಶಕ್ಕೆ ಅವ್ರಿಗೂ ಗೊತ್ತಿರಲಿಲ್ಲ. ನಮ್ಗೆ ಆ ಕಾನ್ಸೆಪ್ಟ್ ಈಗ ಹೋಗಿದೆ. ಯಾರಲ್ಲೇ ಆಗಲಿ ಮೊಸರು ಅನ್ನ ಬೆಳಗ್ಗೆ ತಿನ್ನೋದು ಏನ್ರೇ ಹಳ್ಳಿ ಗುಗ್ಗು ಥರ ಅನ್ನೋ ಸ್ಥಿತಿಗೆ ಬಂದಿದ್ದೀವಿ. ಆದರೆ ಅದರಲ್ಲಿ ಇರುವಂಥ ಎಸೆನ್ಸ್ ಲ್ಯಾಕ್ಟೋಬ್ಯಾಸಿಲ್ಲಿ ನಮ್ಗೆ ಗೊತ್ತಿಲ್ಲ. ಈರುಳ್ಳಿ ಮೊಸರನ್ನ ಒಂದೆರಡು ದಿನ ತಿನ್ನೋಡಿ ಸರ್, ತಮ್ಗೆ ನಾನು ಹೇಳ್ತಾ ಇದ್ದೀನಿ.
ಸೊ ನೀವು ಹೋದ್ಸಲ ಕೂಡ ಹೇಳಿದ್ರಿ ನನಗನ್ಸುತ್ತೆ, ನಾ ಇನ್ನೊಂದ್ಸಲ ಹೇಳಿ ಸರ್. ಈ ಅನ್ನದಲ್ಲಿ ಮೊಸರು ಹಾಕಿ ಆಮೇಲೆ ಈರುಳ್ಳಿಗಳನ್ನ ಕಟ್ ಮಾಡಿ ಹಾಕಬೇಕು.
ಹಾಂ, ಸ್ವಲ್ಪ ಮಸ್ ಕೊತ್ತಂಬರಿ ಸೊಪ್ಪು ನಿಮ್ಗೆ ಇಷ್ಟ ಆದರೆ, ನಾನು ಹಸಿ ತರಕಾರಿನೂ ಸ್ವಲ್ಪ ಹಾಕ್ಕೊಳ್ತೀನಿ.
ಮತ್ತೆ ಸರ್ ಹಾಂ ಬೇಕು ಅಂದ್ರೆ ಹಾಂ ಕೊತ್ತಂಬರಿ, ಹಾಂ ಹಸಿ ತರಕಾರಿ ಕೂಡ ಹಾಕಿಡ್ಬೇಕು ಅದರಲ್ಲಿ. ಓಕೆ.
ಹಾಂ, ನಾನು ಆವಾಗ ಫ್ರೆಶ್ ಆಗಿ ಕಟ್ ಮಾಡ್ಕೊತೀನಿ.
ಹ್ಞೂ
ಯಾಕಂತ ಹೇಳಿದ್ರೆ ಹಳೇದಾದಷ್ಟು ಸ್ವಲ್ಪ ವಾಸನೆ ಬರ್ಬೋದು ಅನ್ನೋ ಚಾನ್ಸ್ನಲ್ಲಿ ನಾನು ಬೆಳಗ್ಗೆ ಕಟ್ ಮಾಡ್ಕೊತೀನಿ. ಈ ತರಕಾರಿ ಅನ್ನೋದು ಬೆಳಗ್ಗೆ ಕಟ್ ಮಾಡ್ಕೊತೀನಿ. ಈ ಅನ್ನ ರಾತ್ರಿದು ಸ್ವಲ್ಪ ಮೊಸರ ಅದು ಹಾಲು ಎಪ್ಪಾಕ್ಬಿಟ್ಟು ಇಟ್ಬಿಡುವಂಥದ್ದು.
ಓಹೋ ಹೋ, ಮೊಸರು ಹಾಕಂಗಿಲ್ಲ, ಹಾಲು ಹಾಕಿ ಅದರಲ್ಲಿ ಒಂದು ಸ್ವಲ್ಪ ಮೊಸರು ಹಾಕಿ ಹೆಪ್ಪಗಿಡೋದು.
ಹಾಂ, ಎಪ್ಪಿಗೆ ಇಟ್ಟರೆ ಅದು ಇನ್ನೂ ಜಾಸ್ತಿ ವೃದ್ಧಿ ಆಗುತ್ತೆ. ಏನಂತ ಹೇಳಿದ್ರೆ ನಮ್ಮ ಅಕ್ಕಿನಲ್ಲಿ ರೈಬೋಫ್ಲೋವಿನ್ ಜಾಸ್ತಿ ಇರುತ್ತೆ, ಫ್ಲೇವನೈಡ್ಸ್ ಇರುತ್ತೆ, ವಿಟಮಿನ್ ಡಿನೂ ಅದರಲ್ಲಿ ಬರುತ್ತೆ.